ವಿಜಯನಗರ ಸಾಮ್ರಾಜ್ಯವು ಸುವರ್ಣಯುಗದಿಂದ ಸುವರ್ಣಾಕ್ಷರದಿಂದ ಬರೆದಿಡಬಹುದಾದಂತಹ ಒಂದು ಯುಗದಲ್ಲಿ ಮೆರೆದಿದ್ದಂತಹ ಆನೆಗುಂದಿಯು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಈ ಪ್ರದೇಶದಲ್ಲಿ ಬರುವಂಥ ಹಲವಾರು ವಿಶ್ವವಿಖ್ಯಾತ ದೇವಸ್ಥಾನಗಳಿಂದ ಈ ಏರಿಯಾವು ವಿಶ್ವ ಪ್ರಸಿದ್ಧವಾಗಿರುವಂಥದ್ದು. ಇದರಲ್ಲಿ ಹಂಪೆ, ಅಂಜನಾದ್ರಿ ಬೆಟ್ಟ, ಪಂಪಾ ಸರೋವರ ಹೀಗೆ ಹಲವಾರು ಪ್ರೇಕ್ಷಣೀಯ ಐತಿಹಾಸಿಕ ಸ್ಥಳಗಳು ಈ ಏರಿಯಾವನ್ನು ವಿಶ್ವ ಪ್ರಸಿದ್ಧಿಯನ್ನು ಪಡೆಯುವಂಥ ಒಂದು ಹೆಸರನ್ನು ತಂದಿವೆ ಅಂತಲೇ ಹೇಳ್ಬೋದು. ಈ ಮಾರ್ಗವಾಗಿ ಇಲ್ಲಿ ಪ್ರವಾಸಿ ತಾಣವಾಗಿ ಬೆಳೆದಿರುವಂತಹ ಈ ಕ್ಷೇತ್ರದಲ್ಲಿ ಜನ ಸಾವಿರಾರುಗಟ್ಟಲೆ ಪ್ರವಾಸಕ್ಕೆಂದು ಬರುತ್ತಿದ್ದು, ಈ ಕ್ಷೇತ್ರದಲ್ಲಿ ಪ್ರವಾಸೋದ್ಯಮವು ಒಂದು ದೊಡ್ಡ ಮಟ್ಟದ ಜನರ ದುಡಿಮೆಯ ಒಂದು ಸ್ಥಳ ಆಗಿದೆ ಅನ್ನುವಂಥ ಮಾತು ಸುಳ್ಳಲ್ಲ. ಈ ರೀತಿಯಾಗಿ ವಿಶ್ವ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಈ ಪ್ರವಾಸಿ ತಾಣವು ಇಲ್ಲಿ ಅನೈತಿಕ ಚಟುವಟಿಕೆಗಳು ಕೂಡ ಹೆಚ್ಚಾಗಲು ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿರುವಂತಹ ಈ ಪ್ರವಾಸಿಗರಿಗಾಗಿ ರಾಜ ಆತಿಥ್ಯವನ್ನು ನೀಡಲು ಅನಧಿಕೃತ ರೆಸಾರ್ಟ್ಗಳು, ರೆಸ್ಟೋರೆಂಟ್ಗಳು ತಲೆ ಎತ್ತಿ ಇಲ್ಲಿನ ವಾತಾವರಣವನ್ನು ಕಲುಷಿತಗೊಳಿಸಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿನ ಈ ಕ್ಷೇತ್ರಗಳು ಎಷ್ಟೇ ಪಾವಿತ್ರ್ಯತೆಯನ್ನು ಪಡೆದಿದ್ದರೂ ಕೂಡ ಇಲ್ಲಿನ ಜನರ ಕೀಳುಮಟ್ಟದ ಒಂದು ಏನು ನಡವಳಿಕೆಯಿಂದ ಈ ಕ್ಷೇತ್ರವು ತನ್ನ ಹೆಸರನ್ನು ಕಳೆದುಕೊಂಡು ಬರುತ್ತಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಪ್ರಮುಖ ಕಾರಣವೇ ಇಲ್ಲಿ ನಡೆಯುತ್ತಿರುವಂತಹ ಕಳ್ಳ ಸುಲಿಗೆ ದರೋಡೆ ಅಂತ ಪ್ರಕರಣಗಳು. ಇಲ್ಲಿ ನೋಡಿ, ಅಂಜನಾದ್ರಿ ಪರ್ವತ ಕಾಣ್ತಾ ಇದೆಯಲ್ಲ, ಇದು ಹಗಲು ಹೊತ್ತಿನಲ್ಲಿ ಕಾಣುವಂತಹ ಒಂದು ದೃಶ್ಯ. ಇದನ್ನು ನೋಡಿ ಇದರ ಮುಂದೆ ಆ ಕತೆ ಏನಂತ ಹೇಳ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಇಲ್ಲಿರುವಂಥ ಅಂಜನಾದ್ರಿ ಬೆಟ್ಟದ ಹೊರನೋಟ ನೋಡಿ. ರಸ್ತೆ, ಈ ಗಂಗಾವತಿ ಹುಲಿಗೆ ಮುಖ್ಯ ರಸ್ತೆಯಲ್ಲಿರುವಂತಹ ಈ ಅಂಜನಾದ್ರಿ ಬೆಟ್ಟವು ಸುತ್ತಮುತ್ತಲೂ ರಸ್ತೆಯ ಆಜುಬಾಜುಗಳಲ್ಲಿ ಚಿಕ್ಕ ಪುಟ್ಟ ಅಂಗಡಿಗಳು, ಹೋಟೆಲ್ಗಳು ಪ್ರವಾಸಿಗರಿಗಾಗಿ ಏನು ಅವರಿಗಾಗಿ ಹಾಗೂ ಅವರ ದೇವಸ್ಥಾನಕ್ಕೆ ಸಂಬಂಧಿಸಿದ ದೇವರ ಸಂಬಂಧಿಸಿದ ವಸ್ತುಗಳನ್ನು ಇಲ್ಲಿ ಈ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಇದರ ಮುಖಾಂತರ ನೂರಾರು ಕುಟುಂಬಗಳು ಉಪಜೀವನವನ್ನು ಮಾಡ್ತಾ ಇದ್ದಾವೆ. ಆದರೆ ಇಲ್ಲಿ ನೋಡಿ, ಈ ರಸ್ತೆ ಅಕ್ಕಪಕ್ಕದಲ್ಲಿ ಕಂಬಗಳು ಕಾಣ್ತಾ ಇದ್ದಾವೆ. ಈ ದೃಶ್ಯಗಳು ನೋಡಿ, ಇದು ರಾತ್ರಿಯ ದೃಶ್ಯ ಹೇಗೆ ಕಾಣ್ತಾ ಇದೆ ನೋಡಿ. ರಾತ್ರಿಯಲ್ಲಿ ಎಲ್ಲೆಲ್ಲೂ ಈ ಅಂಜನಾದ್ರಿ ಬೆಟ್ಟದ ರಾತ್ರಿಯ ದೃಶ್ಯ. ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಇದರ ಆಜುಬಾಜುಗಳಲ್ಲಿ ನೂರಾರು ಅಂಗಡಿ ಮುಕ್ಕಟ್ಟುಗಳಿದ್ದಾವೆ. ಇದರ ಪಕ್ಕದಲ್ಲಿ ಏನು ಅಂಜನಾದ್ರಿ ಬೆಟ್ಟದ ಪಾರ್ಕಿಂಗ್ ಕೂಡ ಇದೆ, ಶೌಚಾಲಯದ ವ್ಯವಸ್ಥೆ ಕೂಡ ಇದೆ. ಆದರೆ ಇಲ್ಲಿ ಎಲ್ಲೂ ಕೂಡ ಲೈಟಿನ ಬೆಳಕಿನ ವ್ಯವಸ್ಥೆಯಾಗಲಿ, ಸೆಕ್ಯೂರಿಟಿಯ ಅಥವಾ ಪೊಲೀಸ್ ವ್ಯವಸ್ಥೆಯಾಗಲಿ, ಅಥವಾ ಇಲ್ಲಿ ಯಾವುದೇ ರೀತಿಯಿಂದ ಸಿಬ್ಬಂದಿಯ ವ್ಯವಸ್ಥೆಯಾಗಲಿ ರಾತ್ರಿ ಏಳು ಗಂಟೆ ದಾಟಿದರೆ ಯಾವುದೇ ರೀತಿಯಿಂದ ಕಾಣುವುದಿಲ್ಲ ಅನ್ನುವಂಥ ಒಂದು ಪ್ರಮುಖ ಕಾರಣವೇ ಇಲ್ಲಿ ಕಳ್ಳತನ, ದರೋಡೆಯಂಥ ಪ್ರಕರಣಗಳು ನಡೆಯೋದಕ್ಕೆ ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ನೋಡಿ ದೃಶ್ಯ, ಇದು ಏಳು ಗಂಟೆ ಇಪ್ಪತ್ತು ನಿಮಿಷದ ನಂತರ ಇರುವಂಥ ದೃಶ್ಯ. ಈಗಾಗಲೇ ನಾನು ಹಗಲು ಹೊತ್ತಿನ ದೃಶ್ಯ ಕೂಡ ಸ್ಟಾರ್ಟಿಂಗ್ನಲ್ಲೇ ತೋರಿಸಿದ್ದೀನಿ, ಆದರೆ ಇದು ರಾತ್ರಿ ಏಳುವರೆಯ ದೃಶ್ಯ. ನೋಡಿ, ಆಜುಬಾಜಿನಲ್ಲಾಗಲಿ ಅಥವಾ ಅಂಜನಾದ್ರಿ ಬೆಟ್ಟದ ಸುತ್ತಮುತ್ತಲು ಎಲ್ಲೂ ಕೂಡ ಲೈಟಿಂಗ್ ವ್ಯವಸ್ಥೆ ಇಲ್ಲ. ನೂರಾರು ಕಂಬಗಳು ಇದ್ದಾವೆ, ಆದರೆ ಆ ಕಂಬಗಳಲ್ಲಿ ಬಲ್ಪೇ ಇಲ್ಲ, ಟ್ಯೂಬ್ಲೈಟ್ಗಳೇ ಇಲ್ಲ. ಇಲ್ಲಿ ಇರುವುದು ಒಂದೇ ಲೈಟ್ ಇಲ್ಲಿ ಕಾಣ್ತಾ ಇದೆ ನೋಡಿ. ಇದು ಪಾರ್ಕಿಂಗ್ ಇರುವಂಥ ಸ್ಥಳ, ಇಲ್ಲಿ ಮಾತ್ರ ಒಂದು ಲೈಟಿಂಗ್ ಇದೆ. ಈ ಆಜುಬಾಜಿನಲ್ಲಿ ಕೆಲವೊಂದು ಸಿ ಸಿ ಕ್ಯಾಮ್ರಾಗಳಿದ್ದಾವೆ, ಆದರೆ ಅವೆಲ್ಲವೂ ಮುಖ್ಯ ರಸ್ತೆಗಳಿಗಾಗಲಿ ಅಥವಾ ಈ ಕಳ್ಳತನ ದರೋಡೆ ನಡೆಯುವಂಥ ಸ್ಥಳಗಳಿಗೆ ಇದು ಎಲ್ಲೂ ಬೆಳಕು ತೋರಿಸೋದಿಲ್ಲ. ಆ ಸ್ಥಳಗಳು, ಆ ಏರಿಯಾ ಎಲ್ಲಿ ಸಿ ಸಿ ಟಿ ವಿಗಳಿಗೆ ಕಾಣೋದಿಲ್ಲ ಹಾಗೂ ಲೈಟ್ಗಳಿಗೂ ಕಾಣದೆ ಇಲ್ಲಿ ಹಲವಾರು ದರೋಡೆಗಳು ನಡೀತಾ ಇದ್ದಾವೆ ಅನ್ನುವಂಥ ಮಾತು ಈಗೀಗ ಹೆಚ್ಚಾಗಿ ಕೇಳಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇದರ ಮುಖಾಂತರವಾಗಿ ಹಲವಾರು ಕಳ್ಳತನ ಪ್ರಕರಣಗಳು, ಚಿಕ್ಕ ಪುಟ್ಟ ಅಂಗಡಿ ಮುಕ್ಕಟ್ಟುಗಳನ್ನು ಕಳ್ಳತನ ಮಾಡ್ತಾ ಇದ್ದಾರೆ, ಕಳ್ಳರು ಜಾಸ್ತಿ ಆಗಿದ್ದಾರೆ. ರಸ್ತೆಯ ಮೇಲೆ ಈ ಅಂಗಡಿ ಮುಗ್ಗಟ್ಟುಗಳು ಇರುವುದರಿಂದ, ರಸ್ತೆಯ ಪಕ್ಕದಲ್ಲಿ ಈ ಅಂಜನಾದ್ರಿ ಬೆಟ್ಟ ಇರುವುದರಿಂದ ಹಗಲು ರಾತ್ರಿ ಎನ್ನದೇ ಇಲ್ಲಿ ಪ್ರವಾಸಿಗರು ತಿರುಗಾಡ್ತಾರೆ. ಆದರೆ ಪ್ರವಾಸಿಗರಿಗೂ ಕೂಡ ಹೊತ್ತು ಮುಳುಗಿದ ಮೇಲೆ ಇಲ್ಲಿ ಭಯದ ವಾತಾವರಣ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣನೇ ಇಲ್ಲಿ ಲೈಟಿಂಗ್ ವ್ಯವಸ್ಥೆ ಇರದಿರುವಂಥದ್ದು, ಇಲ್ಲಿ ಕಳ್ಳರ ಹಾವಳಿ ಜಾಸ್ತಿ ಇರುವಂಥದ್ದು ಹಾಗೂ ಇಲ್ಲಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥದ್ದು. ಇಲ್ಲಿ ಪ್ರವಾಸಿಗರಿಗೆ ಹಾಗೂ ಸ್ಥಳೀಯರಿಗೂ ಕೂಡ ಹೆದರಿಕೆಯ ವಾತಾವರಣ, ಕಳ್ಳತನ, ಕಳ್ಳಕಾಕರ ಭಯ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಸಂಜೆ ಆರು ಏಳು ಗಂಟೆ ಮುಗಿದ ನಂತರ ಇಲ್ಲಿ ಸಿಬ್ಬಂದಿಗಳು ಇರೋದಿಲ್ಲ. ಇಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡುವ ವ್ಯಾಪಾರಸ್ಥರು ಕೂಡ ತಮ್ಮ ಅಂಗಡಿ ಮುಕ್ಕಟ್ಟುಗಳನ್ನು ಮುಚ್ಚಿಕೊಂಡು ಲಾಕ್ ಮಾಡಿಕೊಂಡು ಮನೆ ಸೇರಿಕೊಂಡು ಮತ್ತೆ ಬೆಳಗ್ಗೆ ಬರುವ ಸಮಯ. ಈ ನಡುವೆ ಇಲ್ಲಿ ಬೆಳಕಿನ ವ್ಯವಸ್ಥೆ ಇರುವುದರಿಂದ ಇರದೇ ಇರುವುದರಿಂದ, ಇಲ್ಲಿನ ಸೆಕ್ಯೂರಿಟಿ ವ್ಯವಸ್ಥೆ ಇರದೇ ಇರುವುದರಿಂದ, ಇಲ್ಲಿ ಭದ್ರತೆ ಇರದೇ ಇರುವುದರಿಂದ ಇಲ್ಲಿ ರಾತ್ರಿಯ ಹೊತ್ತಿನಲ್ಲಿ, ಅದರಲ್ಲೂ ಮಧ್ಯರಾತ್ರಿಯ ಹೊತ್ತಿನಲ್ಲಿ ಇಲ್ಲಿ ಗೊತ್ತಿರುವಂತಹ ಹಾಗೂ ಅನಾಮಿಕವಾಗಿ ತಿರುಗಾಡುವಂತಹ ಜನರಿಂದ ಇಲ್ಲಿ ಕಳ್ಳತನಗಳು ಹೆಚ್ಚಾಗ್ತಾ ಇದೆ. ಚಿಕ್ಕ ಪುಟ್ಟ ಅಂಗಡಿಗಳನ್ನು ದೋಚಲಾಗ್ತಾ ಇದೆ. ಏನೋ ನೂರು ಇನ್ನೂರು ದುಡಿಯುವಂಥ ಚಿಕ್ಕ ಪುಟ್ಟ ಏನು ಅಂಗಡಿಕೋರರಿಗೆ ಇಲ್ಲಿ ದೊಡ್ಡ ಮಟ್ಟದ ಹೊಡೆತ ಬಿದ್ದಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಇಲ್ಲಿ ಕಳ್ಳಕಾಕರ ಹೆಚ್ಚಿನ ಒಂದು ಉಪಟಳ ಆಗಿದೆ ಅಂತಲೇ ಹೇಳ್ಬೋದು. ಹಲವಾರು ವರ್ಷಗಳಿಂದ ಈ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಯಾರೂ ಜವಾಬ್ದಾರಿ ತಗೊಂಡಿಲ್ಲ, ಯಾರೂ ಕೂಡ ಈ ಕಡೆ ತಲೆ ಹಾಕ್ತಿಲ್ಲ. ಕೇವಲ ಹಗಲೊತ್ತು ತಿರುಗಾಡಿ ರಾತ್ರಿ ಹೊತ್ತು ಎಲ್ಲೋ ಕುಡ್ಕೊಂಡು ಮಲ್ಕೊಂಡು ತಿರುಗಾಡುವಂಥ ಅಧಿಕಾರಿಗಳು, ರಾಜಕೀಯ ಪುಡಾರಿಗಳು ಈ ಸ್ಥಿತಿ ಬರೋದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಇಲ್ಲಿ ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಫಂಡನ್ನು ಗುಡಿಗಳಿಂದ ಪಡೆಯುವಂಥ ಈ ಸರ್ಕಾರ, ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಆಡಳಿತ ಅಧಿಕಾರಿಗಳು, ಈ ಗುಡಿಯ ವ್ಯವಸ್ಥಾಪಕರುಗಳು ಹಾಗೂ ಸಂಬಂಧಿತ ಯಾವುದೇ ಇಲಾಖೆಯ ಧಾರ್ಮಿಕ ದತ್ತಿ ಇಲಾಖೆಯ, ಕಂದಾಯ ಇಲಾಖೆಯ ಅಧಿಕಾರಿಗಳು ಇದು ಯಾವುದನ್ನು ಕ್ಯಾರೆ ಎನ್ನದೆ ಏನು ಗೊತ್ತಿಲ್ಲದ ರೀತಿಯಲ್ಲಿ ಇರ್ತಾ ಇದ್ದಾರೆ. ಇದೇ ರೀತಿಯಾಗಿ ಹಲವಾರು ವರ್ಷಗಳಿಂದ ಈ ಪಂಪಾ ಸರೋವರದಲ್ಲೂ ಕೂಡ ಹಲವಾರು ಕಳ್ಳತನಗಳು ಕೂಡ ಆಗಿದ್ದಾವೆ. ಸಿಕ್ಕ ಸಿಕ್ಕಲ್ಲಿ ಶ್ರೀರಾಮುಲುರವರಿಂದ ಹಾಕಲ್ಪಟ್ಟಿದ್ದಂತಹ ಹಲವಾರು ಸೋಲಾರ್ ಕಂಬಗಳನ್ನು ಕಳ್ಳತನ ಮಾಡಲಾಗಿದೆ. ಪಂಪಾ ಸರೋವರದ ಸುತ್ತಮುತ್ತಲು ಇದ್ದಂತಹ ಕೆಲವು ಗಂಧದ ಮರಗಳನ್ನು ಕಳ್ಳತನ ಮಾಡಲಾಗಿದೆ. ಮೇ ಇಪ್ಪತ್ತನೇ ತಾರೀಕಿನಂದು ಪಂಪಾ ಸರೋವರದ ದೇವಾಲಯದಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಬೆಳ್ಳಿಯ ಪ್ರಭಾವಳಿಗಳು, ಪಾದುಕೆಗಳನ್ನು ಕಳ್ಳತನ ಮಾಡಲಾಗಿದೆ. ಹಾಗೂ ಈ ಮುಂದೆ ಹಲವಾರು ಪ್ರಕರಣಗಳು ಇಲ್ಲಿ ನಡೆದಿವೆ. ಈ ಪ್ರಕರಣಗಳಿಂದ ಇಲ್ಲಿ ಕೊಲೆ ಅತ್ಯಾಚಾರಗಳು ಆಗಿವೆ. ಈ ರೀತಿ ಕೊಲೆ ಅತ್ಯಾಚಾರ ನಡೆದ ಪ್ರಕರಣದಲ್ಲಿ ಈ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಜರುಗಿಸಿ ಇಲ್ಲಿ ಇರುವಂಥ ಎಲ್ಲ ರೀತಿಯ ಅಕ್ರಮ ರೆಸಾರ್ಟ್ಗಳನ್ನು, ರೆಸ್ಟೋರೆಂಟ್ಗಳನ್ನು ಬಂದ್ ಮಾಡಲಾಗಿತ್ತು. ಸಿಕ್ಕ ಸಿಕ್ಕಲ್ಲಿರುವಂಥ ಎಲ್ಲ ರೀತಿಯ ಅಕ್ರಮ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲಾಗಿತ್ತು. ಇಡೀ ವಿಶ್ವವೇ ನಡುಗುವಂತಹ ಒಂದು ದೊಡ್ಡ ಮಟ್ಟದ ಕೊಲೆ ಮತ್ತು ವಿದೇಶಿ ಮಹಿಳೆಯರ ಮೇಲೆ ಅತ್ಯಾಚಾರ, ಆಶ್ರಮನ ಪ್ರವಾಸಿಗ ಬಿಬಾಸುವಿನ ಕೊಲೆ ಕೂಡ ನಡೆದು ಪ್ರಕರಣ ದಾಖಲಾಗಿ ಮೂರು ಜನ ಏನು ಪೊಲೀಸರ ಆತಿಥ್ಯವನ್ನು ಕೂಡ ಸ್ವೀಕರಿಸಿ ಪೊಲೀಸರು ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಜರುಗಿಸಿದರೂ ಕೂಡ ಇಲ್ಲಿ ರಾತ್ರಿ ವೇಳೆಯಲ್ಲಿ ಪೊಲೀಸರ ಕಣ್ತಪ್ಪಿ ಕಣ್ತಪ್ಪಿಸಿ ಭದ್ರತೆ ಅಭದ್ರತೆಯ ಲಾಭ ಪಡೆದು ಸಿಕ್ಕ ಸಿಕ್ಕಲ್ಲಿ ಕಳ್ಳತನ ಏನು ದರೋಡೆಗಳನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾದ ಅಂಶ ಅಂದರೆ ನೋಡಿ, ಇಲ್ಲಿ ಕಾಣ್ತಾ ಇದ್ದೀರಲ್ಲ ವಿಡಿಯೋ, ಇವು ರೆಸಾರ್ಟ್ಗಳು. ಈಗಾಗಲೇ ಒಂದು ಕೊಲೆ, ದರೋಡೆ, ಅತ್ಯಾಚಾರ ನಡೆದು ಈ ಅಕ್ರಮ ಸೇಟ ರೆಸಾರ್ಟ್ಗಳನ್ನು ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಗಂಗಾವತಿಯ ತಹಸೀಲ್ದಾರರು ಅವುಗಳನ್ನು ಕೆ ಬಿ ಕರೆಂಟ್ಗಳನ್ನು ಕಟ್ ಮಾಡಿದರೂ ಕೂಡ ಮತ್ತೆ ಅಲ್ಲಿ ರಾತ್ರೋರಾತ್ರಿ ದೊಡ್ಡ ಮಟ್ಟದಲ್ಲಿ ಕರೆಂಟ್ನ ಅಕ್ರಮ ಬಳಕೆ ಕೂಡ ನಡೀತಾ ಇದೆ. ಇಲ್ಲಿ ಕಾಣ್ತಿರುವಂಥದ್ದು ಈ ಚಿಕ್ಕರಾಂಪುರ, ಹನುಮನಹಳ್ಳಿ ಸುತ್ತಮುತ್ತಲು ಇರುವಂಥ ರೆಸಾರ್ಟ್ಗಳಲ್ಲಿ ಅಕ್ರಮವಾಗಿ ಕರೆಂಟ್ಗಳನ್ನು ಬಳಸ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಇಲ್ಲಿ ಕರೆಂಟ್ನ ಬಳಕೆ ಆಗ್ತಿದೆ. ನೋಡಿ, ಕಾಣ್ತಾ ಇದೆಯಲ್ಲ ರೆಸಾರ್ಟ್ಗಳು, ಅಕ್ರಮ ರೆಸಾರ್ಟ್ಗಳು. ಆದರೆ ಇಲ್ಲಿರುವಂಥ ದೇವಸ್ಥಾನಕ್ಕೆ ಮಾತ್ರ, ಅದರಿಂದ ಅದರ ಮುಂದಿರುವ ರಸ್ತೆಗೆ ಮಾತ್ರ ಯಾವುದೇ ರೀತಿಯಿಂದ ದೀಪಗಳನ್ನು, ಲೈಟ್ಗಳನ್ನು ಹಾಕಿಲ್ಲ ಸರ್ಕಾರ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಮುಖ್ಯ ಕಾರಣ ಈ ಧಾರ್ಮಿಕ ದತ್ತಿ ಇಲಾಖೆಯ ಏನು ಆಡಳಿತಾಧಿಕಾರಿಗಳು ಹಾಗೂ ಇಲ್ಲಿನ ಕಂದಾಯ ವಿಭಾಗದ ಈ ಗಂಗಾವತಿಯ ತಹಸೀಲ್ದಾರರು ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಇಲ್ಲಿ ಹಲವಾರು ರೆಸಾರ್ಟ್ಗಳು ಅಕ್ರಮವಾಗಿ ಮತ್ತೆ ರಾತ್ರೋರಾತ್ರಿ ತಮ್ಮ ಅಕ್ರಮ ವಿದ್ಯುತ್ ಸಂಪರ್ಕವನ್ನು ಪಡೆದು ಲಕ್ಷಾನುಗಟ್ಟಲೆ ಸಾವಿರಾರು ಗಟ್ಟಲೆ ದುಡಿತಾ ಇದ್ದಾರೆ. ಆದರೆ ಇಲ್ಲಿರುವಂಥ ಅಂಜನಾದ್ರಿ ಬೆಟ್ಟಕ್ಕೆ, ಪ್ರವಾಸಿ ತಾಣಕ್ಕೆ, ರಸ್ತೆಗೆ ಇಲ್ಲಿ ಒಂದು ವಿದ್ಯುತ್ ದೀಪ ಹಾಕಿಲ್ಲ, ಒಂದು ರಕ್ಷಣೆ ಇಲ್ಲ ಪ್ರವಾಸಿಗರಿಗೆ, ಒಂದು ಅಂಗಡಿ ಮುಗ್ಗಟ್ಟುಗಳಿಗೆ ಒಂದು ಸೇಫ್ಟಿ ಇಲ್ಲ. ಇಲ್ಲಿರುವಂಥ ಜನಪ್ರತಿನಿಧಿಗಳು, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಈ ವಿಡಿಯೋ, ಈ ಪ್ರಕರಣ ನೋಡಿದ ಮೇಲೆ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಎಲೆಕ್ಷನ್ ನಡೆದಾಗ ಆಂಜನೇಯ ಭಕ್ತ ನಾನು, ಅಂಜನಾದ್ರಿ ಬೆಟ್ಟ ಡೆವಲಪ್ ಮಾಡ್ತೀನಿ, ಇದು ಗಂಡು ಮೆಟ್ಟಿದ ನಾಡು, ಆಂಜನೇಯ ಹುಟ್ಟಿದ ನಾಡು ಅಂತ ನೂರಾರು ರೀತಿಯಲ್ಲಿ ಬಿಲ್ಡಪ್ಗಳನ್ನು ಕೊಟ್ಟು ಜನರಿಗೆ ಸುಳ್ಳು ಆಶ್ವಾಸಗಳನ್ನು ಕೊಟ್ಟು ಗೆದ್ದು ಬರುವಂತಹ ಜನಪ್ರತಿನಿಧಿಗಳು ಈ ಕಡೆ ಮತ್ತೆ ಆಮೇಲೆ ತಲೆ ಹಾಕ್ತಾ ಇಲ್ಲ. ಇಲ್ಲಿನ ಜಿಲ್ಲಾ ಪಂಚಾಯತ್ ಅಧಿಕಾರಿ ಅಭಿ ಏನು ಜಿಲ್ಲಾ ಪಂಚಾಯತ್ನ ಮೆಂಬರ್ಗಳಾಗಲಿ, ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ, ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಆಡಳಿತದವರಾಗಲಿ, ಈ ಧಾರ್ಮಿಕ ದತ್ತಿ ಇಲಾಖೆಯ ಹಾಗೂ ಈ ಅಂಜನಾದ್ರಿ ಬೆಟ್ಟದ ಪಂಪಾ ಸರೋವರದ ಈ ವ್ಯವಸ್ಥಾಪಕರುಗಳಾಗಲಿ, ಅಧಿಕಾರಿಗಳಿಗಾಗಲಿ ಯಾವುದೇ ರೀತಿಯಿಂದ ಈ ಈ ಕಳ್ಳಕಾಕರ ಬಗ್ಗೆ ಆಗಲಿ, ಇಲ್ಲಿರುವಂಥ ಅವ್ಯವಸ್ಥೆಗಳ ಬಗ್ಗೆ ಆಗಲಿ ಯಾವುದೇ ರೀತಿಯಿಂದ ಸೂಕ್ತ ಕ್ರಮವನ್ನು ಜರುಗಿಸ್ತಿಲ್ಲ. ಎಷ್ಟೇ ವರ್ಷಗಳಿಂದ ಈ ಸಮಸ್ಯೆಗಳು ಇದ್ದರೂ ಕೂಡ ಇಲ್ಲಿ ಸೂಕ್ತ ಒಂದು ವಿದ್ಯುತ್ ವ್ಯವಸ್ಥೆ ಆಗಲಿ, ಈ ಸಿಬ್ಬಂದಿಗಳು ಅಥವಾ ಇಲ್ಲಿರುವ ಏನು ಪ್ರವಾಸಿಗರಿಗೆ ಸೂಕ್ತವಾದ ಭದ್ರತೆಯನ್ನಾಗಲಿ, ಇಲ್ಲಿರುವಂಥ ಜನರಿಗಾಗಲಿ ಯಾವುದೇ ರೀತಿಯಿಂದ ಇಲ್ಲಿ ಭದ್ರತೆಯ ನಂಬಿಕೆ ಇಲ್ಲ. ಈ ರೀತಿಯಾಗಿ ಇಲ್ಲಿ ವಿಶ್ವವಿಖ್ಯಾತಿ ಪಡೆದಿರುವಂತಹ ಈ ಆಂಜನೇಯಾದ್ರಿ ಬೆಟ್ಟದ ಸುತ್ತಮುತ್ತಲೂ ಕಳ್ಳಕಾಕಳರ ಹಾವಳಿ ಇದೆ. ಅಕ್ರಮಕೋರರ, ಅನೈತಿಕ ಚಟುವಟಿಕೆ ನಡೆಸುವವರ, ಏನು ಗಾಂಜಾ ಅಫೀಮು ಮಾರುವಂಥವರ, ಅಕ್ರಮ ಸಾರಾಯಿ ಮಾರಾಟ ಮಾಡುವಂಥವರ, ಹಗಲು ರಾತ್ರಿ ಅನ್ನದೇ ತಮಗೆ ಬೇಕಾದ್ದನ್ನು ಪೂರೈಸುವಂಥವರ ಒಂದು ದೊಡ್ಡ ದಂಡೆ ಇದ್ದರೂ ಕೂಡ ಇಲ್ಲಿ ಕರೆಂಟ್ ಬೇಕು, ನೀರು ಬೇಕಂದಾಗ ಕೊಡುವಂಥ ಯಾವುದೇ ರೀತಿಯ ಜನ, ಅಧಿಕಾರಿಗಳು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಈ ಅಂಜನಾದ್ರಿ ಬೆಟ್ಟ ತನ್ನ ಪಾವಿತ್ರ್ಯತೆಯನ್ನು ಕಳೆದುಕೊಂಡು ಇಲ್ಲಿ ಜನರು ಕೂಡ ಭಯಭೀತರಾಗಿದ್ದಾರೆ. ಕಳ್ಳರು, ಕೊಲೆಗಾರರು, ದರೋಡೆಕೋರರು ಇಲ್ಲಿ ಹುಟ್ಕೊಳ್ತಾ ಇದ್ದಾರೆ. ಇಲ್ಲಿ ಪೊಲೀಸರ ಭಯ ಆಗಲಿ, ಅಧಿಕಾರಿಗಳ ಭಯ ಆಗಲಿ ಯಾರಿಗೂ ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ಪೊಲೀಸರಾಗಲಿ ಅಧಿಕಾರಿಗಳಾಗಲಿ ಸೂಕ್ತವಾದ ಕ್ರಮವನ್ನು ಇದುವರೆಗೂ ತೆಗೆದುಕೊಳ್ತಾನೆ ಇಲ್ಲ. ಸುಮ್ಮನೆ ತೋರಿಕಾವಸ್ಥೆಗೆ ಎಲ್ಲೋ ಒಂದು ಬಂದೋಬಸ್ತ್ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಆದೇಶವನ್ನು ಹೊರಡಿಸ್ತಾ ಇದ್ದಾರೆ. ಆದರೆ ಅಲ್ಲಿ ಕಟ್ಟುನಿಟ್ಟಾಗಿ ಹಗಲು ರಾತ್ರಿ ಎನ್ನದೇ ಇಲ್ಲಿ ತಿರುಗಾಡಿ ಅಬ್ಸರ್ವೇಷನ್ ಮಾಡಿ, ಮೇಲ್ವಿಚಾರಣೆ ಮಾಡಿ ಅದು ಎಕ್ಸಿಕ್ಯೂಟ್ ಆಗಿದೆಯೋ ಇಲ್ಲವೋ ಕಾರ್ಯಗಳು ಅನ್ನುವಂಥ ಯಾವುದೇ ಗೋಜಿಗೆ ಇಲ್ಲಿ ಯಾರೂ ಹೋಗ್ತಾ ಇಲ್ಲ. ಪ್ರಕರಣಗಳು ನಡೆದಾಗ ಸಂಬಂಧಿತ ಅಧಿಕಾರಿಗಳು ತಾವು ತಪ್ಪಿಸಿಕೊಳ್ಳೋದಕ್ಕೋಸ್ಕರ ಮಾತ್ರ ಕೇಸುಗಳನ್ನು ಅಥವಾ ಯಾವುದೇ ರೀತಿಯಿಂದ ಒಂದು ಆದೇಶಗಳನ್ನು ಮಾಡಿ ಮುಂದೆ ಅದನ್ನು ಮರೆತು ಬಿಡ್ತಾ ಇದ್ದಾರೆ. ತದನಂತರದಲ್ಲಿ ಮತ್ತೆ ಆ ಪ್ರಕರಣಗಳು ಮತ್ತೆ ಬೆಳಕಿಗೆ ಬರ್ತಾ ಇದ್ದಾವೆ. ಆದರೆ ಆ ಪ್ರಕರಣಗಳು ನಡೆದ ರೀತಿಯಲ್ಲಿ ಒಂದು ಸೂಕ್ತವಾದ ಕ್ರಮಗಳನ್ನು ಯಾವುದೇ ಅಧಿಕಾರಿಗಳು ಜರುಗಿಸ್ತಿಲ್ಲ ಅಂತಲೇ ಹೇಳ್ಬೋದು. ಹಲವಾರು ವರ್ಷಗಳ ಹಿಂದೆ ಈ ಪಂಪಾ ಸರೋವರದ ವಿಜಯಲಕ್ಷ್ಮೀ ದೇವಸ್ಥಾನದಲ್ಲಿ ಶ್ರೀಚಕ್ರ ಕಳ್ಳತನ ಆಗಿದ್ದಂತಹ ಪ್ರಕರಣ ಕೂಡ ಇನ್ನೂ ಬಗ್ಗೆ ಏನು ಯಾವ ಮಟ್ಟಕ್ಕೆ ಬಂದಿದೆ ಅಂತಲೇ ಗೊತ್ತಿಲ್ಲ. ಹಾಗೂ ಹಲವಾರು ಈ ರೀತಿಯ ಪ್ರಕರಣಗಳು ಈ ಅಂಜನಾದೇವಿಯ ಏನು ನೆಲದಲ್ಲಿ, ಅಂಜನಾದ್ರಿ ಬೆಟ್ಟದ ನೆಲದಲ್ಲಿ ನಡೀತಾ ಇದ್ದಾವೆ. ಇದನ್ನು ಬಗೆಹರಿಸುವಂಥ, ಈ ಪ್ರಕರಣಗಳು ನಡೆಯದ ರೀತಿಯಲ್ಲಿ ಕ್ರಮಗಳನ್ನು ಜರುಗಿಸುವಂಥ ಯಾವುದೇ ರೀತಿಯ ಒಂದು ವ್ಯವಸ್ಥೆ ನಡೀತಿಲ್ಲ ಅಂತಲೇ ಹೇಳ್ಬೋದು. ಕೇವಲ ಅವರ ಸಂಬಳಕ್ಕೋಸ್ಕರ, ಕೇವಲ ಒಂದು ನಂಬಿಕೆಗೋಸ್ಕರ ಇಲ್ಲಿ ಕೆಲಸ ನಡೀತಾ ಇದೆ. ಇಲ್ಲಿ ಭಕ್ತರಿಗೋಸ್ಕರ ಯಾವುದೇ ರೀತಿಯಿಂದ ಅಥವಾ ಈ ಅಭಿವೃದ್ಧಿಗೋಸ್ಕರ ಯಾವುದೇ ರೀತಿಯಿಂದ ಒಂದು ಕೆಲಸ ಆಗ್ತಿಲ್ಲ ಅನ್ನುವಂಥ ಮಾತು ಈ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣವಾಗಿರುವಂತಹ ಈ ಕ್ಷೇತ್ರದಲ್ಲಿ, ಈ ಏರಿಯಾದಲ್ಲಿ ಈ ಪ್ರವಾಸಿಗರಿಗಾಗಿ ಸರ್ಕಾರದಿಂದ ಯಾವುದೇ ರೀತಿಯಿಂದ ತಂಗುವ ಸೂಕ್ತ ವ್ಯವಸ್ಥೆಗಳನ್ನು ಮಾಡ್ತಾ ಇಲ್ಲ, ಪ್ರಸಾದದ ಸೂಕ್ತ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ, ನೀರಿನ ಶೌಚಾಲಯದ ಸೂಕ್ತ ವ್ಯವಸ್ಥೆಗಳನ್ನು ಮಾಡ್ತಾ ಇಲ್ಲ, ಹಗಲು ರಾತ್ರಿಯ ಬಂದೋಬಸ್ತ್ನ ವ್ಯವಸ್ಥೆ ಮಾಡ್ತಾ ಇಲ್ಲ, ಬೆಳಕಿನ ವ್ಯವಸ್ಥೆಯನ್ನು ಮಾಡ್ತಾ ಇದಿಲ್ಲ. ಆದರೂ ಕೂಡ ಲಕ್ಷಾಂತರ ಜನ ಭಕ್ತಾದಿಗಳು ಇಲ್ಲಿ ದೇಶ ವಿದೇಶದಿಂದ ಆಗಮಿಸ್ತಾ ಇದ್ದಾರೆ. ಆದರೆ ಇಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮಾತ್ರ ಇದು ತಮಗೆ ಸಂಬಂಧವಿಲ್ಲ, ತಮ್ಮ ಕೆಲಸ ಆಯಿತು, ತಮ್ಮ ಸಂಬಳವಾಯಿತು, ತಮ್ಮ ಡ್ಯೂಟಿ ಆಯಿತು, ತಮ್ಮ ಆಫೀಸ್ ಆಯಿತು, ತಮ್ಮ ಎ ಸಿ ಆಫೀಸ್ ಆಯಿತು ಅನ್ನುವಂಥ ಸ್ಥಿತಿಯಲ್ಲಿ ಕಾಲ ಕಳೀತಾ ಇದ್ದಾರೆ. ಈ ವಿಡಿಯೋ ಬಗ್ಗೆ, ಈ ದುವ್ಯವಸ್ಥೆ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಎಲ್ಲರೂ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಇನ್ನೂ ಒಳ್ಳೆಯ ವಿಡಿಯೋ ಬರಲಿಕ್ಕೆ ಸಹಕಾರ ಕೊಡ್ತೀರಿ ಅಂತ ಹೇಳ್ತಾ, ಎಲ್ರಿಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ರಿಗೂ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಜೈ ಆಂಜನೇಯ ಸ್ವಾಮಿ.